ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್ ರೀ. ಕ್ಲಿಯರ್ ಏನ್ ನೋಡ್ರಿ? ಕ್ಲಿಯರಾ? Sorry for the late ಕಾಯಿಸಿ. ಗುಡ್ ಈವ್ನಿಂಗ್ ರೀ. ಸಾರಿ, ಸ್ಟಾರ್ಟ್ ಮಾಡ್ಕೊಂಬಿಡೋಣ ಇವತ್ತಿನ ತರಗತಿ ಕ್ವಶನ್ಸ್ ಏನದಾವ ಅಂತ. ಸೊ Ramesh Academy ಅಂತಕ್ಕಂತಹ ಆ್ಯಪ್ನೊಳಗೆ ಟೀಚಿಂಗ್ ಬ್ಯಾಚ್ ಕೂಡ ಈವನ್ TT 9ನೇ ತಾರೀಕು. ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಜಾಯ್ನ್. ಸೊ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲೇ ಪ್ರಶ್ನೆ ಯಾವ್ದ್ರಿ ಅಂತಂದ್ರ ರಣಶೂರ ಅಂತ ಇದೆ. ರಣಶೂರ ಎಂಬುದರ ವಿಗ್ರಹ ರೂಪವೇನು? ಇಲ್ಲಿ ವಿಗ್ರಹ ರೂಪ ಅಂದ್ರೆ ನೀವು ನೆನ್ಪಿಟ್ಕೊಳ್ರಿ, ಏನಾಗಿರುತ್ತ? ಸಮಾಸ ಶಬ್ದಗಳನ್ನ ಬಿಡಿಸಿ ಬರೆಯೋದೇ ವಿಗ್ರಹ ರೂಪ. ವಾಚಿ ಕನ್ನಡ ರೀ ಕೇಳಿದ್ರ ಈ ನನ್ನ 2 ಡೇಸ್ ಇದನ್ನ ನೋಡೋಣ, 1 ಡೇ ಇಷ್ಟ ಆಗ್ತಾ ಬರ್ತದೆ. ರಣಶೂರ ಎಲ್ಲಿ ಶೂರನಾಗಿದ್ದಾನವ? ರಣದಲ್ಲಿ, ರಣದಲ್ಲಿ ಶೂರನಾಗಿದ್ದಾನ. ಸೊ ಹಂಗಾಗಿ ಪೂರ್ವ ಪದದಲ್ಲಿ ಅಲ್ಲಿ ಬರ್ತಾ ಇರೋದ್ರಿಂದ ಇದನ್ನ ನೀವು ಏನಂಗ್ ಕರೀರಿ? ಸಪ್ತಮಿ ತತ್ಪುರುಷ ಸಮಾಸ ಅಂತ ಕರೀರಿ ಸ್ನೇಹಿತರೆ. ಸಪ್ತಮಿ ತತ್ಪುರುಷ ಸಮಾಸದ ಶಬ್ದಗಳನ್ನ ಬಿಡಿಸಿ ಬರೆಯೋದನ್ನ ನಾವು ವಿಗ್ರಹ ರೂಪ ಅಂತ ಕರಿತಾ ಬರ್ತೇವೆ. ಹೇಳಿ, ಸಮಾಸ ಶಬ್ದಗಳನ್ನ ಬಿಡಿಸಿ ಬರೆಯೋದೇ ವಿಗ್ರಹ ರೂಪವಾಗಿರ್ತದೆ. ಸೊ ನೆಕ್ಸ್ಟ್ ಲಿಂಗೈಕ್ಯ. ಲಿಂಗೈಕ್ಯ ಎಂಬುದು ಏನಾಗ್ತದೆ? ಲಿಂಗೈಕ್ಯ ಏನಾಗ್ತದೆ ನೋಡ್ರಿ. ಕ್ಲಾಸ್ ಕ್ಲಿಯರ್ ಇಲ್ಲ, ರಿವಿಷನ್ ಮಾಡ್ಕೊಡ್ರಿ. ಒಂದು 20 ನಿಮಿಷ ಮಟ್ಟ ನಡೀತದಲ್ಲ? ಓಕೆ ಓಕೆ ಓಕೆ, ಈಗ ನೋಡ್ರಿ ಕ್ಲಿಯರಾ? ಸರಿ, ಲಿಂಗೈಕ್ಯ ಇದನ್ನ ಹೆಂಗ ವಿಗ್ರಹಿಸ್ತೀರಿ, ಬಿಡಿಸ್ತೀರಿ? ಲಿಂಗಾದಿಕ್ ಐಕ್ಯ, ಹೌದಾ? ಲಿಂಗ ಅಕಾರ ಐಕ್ಯ ಅಕಾರ ಲಿಂಗೈಕ್ಯ, ಇಲ್ಲಿ ಕೂಡ ಐ ಬಂತು. ಇದನ್ನ ವೃದ್ಧಿ ಸಂಧಿ ಅಂತನ್ರಿ. ಯಾವ ಸಂಧಿ ಇದು? ವೃದ್ಧಿ ಸಂಧಿ ಆಗಿರ್ತದ. ಆಪ್ಷನ್ ಡಿ, ಆಪ್ಷನ್ ಡಿ ವೃದ್ಧಿ ಸಂಧಿ ರೀ. ನೆಕ್ಸ್ಟ್ ಮದುವೆಯಾದ, ಮದುವೆಯಾದ ಎನ್ನುವಂತ ಪದದಲ್ಲಿ ಇರುವಂತ ಸಂಧಿ ಯಾವುದು? ಮದುವೆಯಾದ.
ಪಾಪ ನಮ್ ಎಷ್ಟೋ ಆತ್ಮೀಯ ಸ್ನೇಹಿತರು ಕಾಯ್ತಿರ್ತಾರೆ ಅನ್ನೋ ಮದುವೆ ಆಗೋದಕ್ಕ ನಮ್ಮ ಹುಡುಗರು. ಆದ್ರೆ ಕಾಲ್ಫಾರ್ಮ್ ಆಗ್ತಾ ಇಲ್ಲ, ಜಾಬ್ ಆಗ್ತಾ ಇಲ್ಲ, ಜಾಬ್ ಆಗ್ಲಿಲ್ಲ ಹೆಣ್ ಕೊಡಲ್ಲ, ಏನ್ ಮಾಡೋದು ಅಂತೇಳಿ. ಸೊ ತಾಳಿದವನು ಬಾಳಿಯನ್ನು ನೋಡೋಣ. ಏನಂದ್ರ ಲೇಟ್ ಆದ್ರೂ ಪರವಾಗಿಲ್ಲ, ಲೇಟೆಸ್ಟ್ ಆಗಿ ಏನಪ್ಪಾ ಅಂದ್ರೆ ನೀವು ಜಾಬ್ ತಗೊಳ್ಳೋವಂಥವ್ರಾಗ್ರಿ. ಅದಕ್ಕೇನಂದ್ರೆ ಈ ಸಮಯ ಏನ್ ಸಿಕ್ಕದಲ್ಲ, ಇದನ್ನ ನೀವು ಸುಮ್ಮನೆ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಈ ಟೈಮ್ ಒಳಗ ನೀವು ಪರ್ಫೆಕ್ಟ್ ಆಗ್ಬೇಕು. ಯಾವಾಗ ನೋಟಿಫಿಕೇಶನ್ ಹೊರಗೆ ಬೀಳ್ತದಲ್ಲ ಅಷ್ಟೊತ್ತಿಗೆ ಆಗ್ಲೇ ನಿಮ್ದು ಪೂರ್ತಿ ಸಿಲೆಬಸ್ ಕವರ್ ಆಗಿರ್ಬೇಕು. ಆಮೇಲೆ ಅಲ್ಲಿಂದ ನೀವು ರಿವಿಷನ್ ಸ್ಟಾರ್ಟ್ ಮಾಡ್ಬೇಕು. ರಿವಿಷನ್ ಆ ರೀತಿ ನೀವು ಪ್ರಿಪೇರ್ ಆಗ್ರಿ. ಸಿಕ್ಕ ಸಮಯವನ್ನ ವ್ಯರ್ಥ ಮಾಡ್ಕೋಬೇಡ್ರಿ. ಮದುವೆ ಆದ ಅಂತ ಬಂದಾಗ ಮದುವೆ ಅದಕ್ಕೆ ಆದ ಅಂತ ಹೇಳ್ತಾ ಬರ್ತೀವಿ. ಪೂರ್ವೋತ್ತರ ಪದಗಳಲ್ಲಿ ಯ ಇಲ್ಲ, ಸಂಧಿ ಪದಕ್ಕೆ ಬರ್ತಾ ಇದೆ. ಸೊ ಯಕಾರಾಗಮ ಸಂಧಿ ಅಂತ ಹೇಳ್ರಿ, ಯಕಾರಾಗಮ. ರಾತ್ರಿ ಶೆಲ್ಲೆಗೆ ಶ್ರವಣ್ ನಮಸ್ಕಾರ. ಮೋಹನ್ ಅತಿ ಶೀಘ್ರದಲ್ಲಿ ಆಗ್ತದ್ರಿ. ಓಕೆ, ಮುತ್ತವಜಿ ಗ್ರಾಮೆಟಿಕ್ಲಿ ಮಿಸ್ಟೇಕ್ ಇದೆ ನೋಡ್ರಿ. ನಿಮ್ ಸರ್ಕಾರ ಅಲ್ಲ, ನಿಮ್ ಸರ್ಕಾರ ನಮ್ ಸರ್ಕಾರ ಅಲ್ಲ ಅದು. ಓಕೆ ರಮೇಶ್ ಎಲ್ಲ ಉಚಿತನ? ನಂಗೆ ಗೊತ್ತಿಲ್ಲ ಸ್ನೇಹಿತರೆ, ನೋಡೋಣ ಅಂತ. ನಗಾಳಿ, ನಗಾಳಿ ಅಂದ್ರೇನು? ನಗ ಅಂತಂದ್ರ ಬೆಟ್ಟ, ಬೆಟ್ಟ. ಆಳಿ ಅಂದ್ರ ಬೆಟ್ಟ ಅಥವಾ ಪರ್ವತ ಅನ್ರಿ, ಪರ್ವತ. ಆಳಿ ಅಂದ್ರ ಸಮೂಹ ಆಗತ್ತ, ಸಮೂಹ. ಸೊ ನಗಾಳಿ ಅಂತಂದ್ರ ಪರ್ವತಗಳ ಸಮೂಹ ಅಂತ ಕರಿಬೇಕು ನಾವು. ನಗಾಳಿ ಅಂದ್ರೆ ಪರ್ವತಗಳ ಸಮೂಹ, ಆಪ್ಷನ್ ಬಿ ಆಗ್ತದ. ಓಕೆ, ನೆಕ್ಸ್ಟ್ ಮುಂದಿನ ನೋಡ್ರಿ, ಇದನ್ನ ನೋಡ್ರಿ. ಕಿಚ್ಚುಗಣ್ಣ, ಕಿಚ್ಚುಗಣ್ಣ ಎಂಬಲ್ಲಿ ಯಾವ ಸಮಾಸ ಐತಿ? ಕಿಚ್ಚುಗಣ್ಣ ಏನಾಗ್ತದ ನೋಡ್ರಿ. ಸೊ ಕಣ್ಣಿನಲ್ಲಿ ಕಿಚ್ಚನ್ನು ಹೊಂದಿರುವವನು ಅವನು ಆತ ಕಿಚ್ಚುಗಣ್ಣ. ನೋಡ್ರಿ, ಯಾವ ಶಬ್ದಗಳು ವ್ಯಕ್ತಿ ಸೂಚಕವಾಗಿ ಕಂಡು ಬರ್ತಾವೋ ಅವುಗಳನ್ನ ಬಹುರ್ವಿ ಸಮಾಸ ಅಂತನ್ರಿ, ಬಹುರ್ವಿ ಸಮಾಸ. ಓಕೆ, ಹಂಗಾರ ಇದನ್ನ ನೋಡ್ರಿ, ಇದ್ಯಾವ ಸಮಾಸ? ಇದ್ಯಾವ ಸಮಾಸ? ಸಿ ಕೊಡಾಕತ್ತೀರ? ಚೆಕ್ ಮಾಡ್ರಿ, ಅದು ಸಿನೋ ಡಿನೋ ಆಗತ್ತ. ಒಕ್ಕಣ್ಣು ಅಂತ ಐತಿ. ಒಕ್ಕಣ್ಣು ಬಂದ್ರೆ ಏನು? ಒಂದು ಅಧಿಕ ಕಣ್ಣು ಸ್ನೇಹಿತರೆ, ಕೇವಲ ಒಂದು ಅಧಿಕ ಕಣ್ಣು ಪೂರ್ವಪದ ಸಂಖ್ಯಾವಾಚಿ ಆಗ್ಯದ, ಅದು ಕೇವಲ ಒಂದು ಕಣ್ಣನ್ನು ಸೂಚಿಸ್ತಾ ಇದೆ, ಹಂಗಾಗಿ ಅದು ದ್ವಿಗು ಸಮಾಸ. ಅಕಸ್ಮಾತ್ ಆಗಿ ಒಕ್ಕಣ್ಣ, ಒಕ್ಕಣ್ಣ ಬಂದ್ರೆ ವ್ಯಕ್ತಿ ಸೂಚಕ. ಇವಾಗ ನೀವ್ ಹೇಳ್ರಿ ಇದನ್ನ ಬಹುರ್ವಿ ಸಮಾಸ. ಸೇಮ್ ಇದೇ ರೀತಿಯಾಗಿ ಮುಕ್ಕಣ್ಣು, ಮುಕ್ಕಣ್ಣು ಅಂತ ಬಂದ್ರೆ ದ್ವಿಗು ಸಮಾಸ. ಮುಕ್ಕಣ್ಣ, ಮುಕ್ಕಣ್ಣ ಮೂರು ಕಣ್ಣುಳ್ಳವನು ಅವನು ಆತ ಮುಕ್ಕಣ್ಣ, ಇದು ಬಹುರ್ವಿ ಸಮಾಸ ಆಗುತ್ತೆ. ಇದು ಎರಡರ ನಡುವಿನ ವ್ಯತ್ಯಾಸ. ನೀವೇನ್ ಮಾಡ್ಬಿಡ್ತೀರಿ, ಒಕ್ಕಣ್ಣು ಬಂದಾಗ ಅದು ಬಹುರ್ವಿ ಅಂತ ಹೇಳಕ್ ಹೋಗ್ತೀರಿ. ಬಹುರ್ವಿ ಎಲ್ಲ ದ್ವಿಗು ಆಗಿರ್ತದ, ಯಾಕಂದ್ರೆ ಅದು ಕಣ್ಣನ್ ಸೂಚಿಸ್ತಾ ಇರುತ್ತದೆ ಹೊರತು ವ್ಯಕ್ತಿಯನ್ನಲ್ಲ. ನೋಡ್ರಿ, ಕಿಚ್ಚಿನಂತೆ ಕಣ್ಣು ಹಿಂಗೂ ಹೇಳ್ಬೋದು, ಕಿಚ್ಚಿನಂತೆ ಕಣ್ಣು ಅವನಿಗೂ ಆತ ಕಿಚ್ಚು ಕಣ್ಣ. ನಾನು ಆಗ್ಲೇ ಕಣ್ಣಿನಲ್ಲಿ ಕಿಚ್ಚು ಯಾವನಿಗೋ ಅಂತ ಹೇಳಿದ್ದೆ, ಹಿಂಗೂ ಹೇಳ್ಬೋದು, ತಪ್ಪಿಲ್ಲ. ಸ್ವರಗಳ ಮುಂದೆ ಸ್ವರ ಬಂದ್ರೂ ಕೂಡ ಸಂಧಿ ಆಗದೆ ಇರುವಂತಹ ಸಂದರ್ಭವನ್ನ ಏನಂತ ಕರಿತೇವಿ? ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರು ನಮಸ್ಕಾರ. ಸ್ವರಗಳ ಮುಂದೆ ಸ್ವರ ಬಂದ್ರೂ ಕೂಡ ಸಂಧಿ ಆಗದಿರುವಂತಹ ಸಂದರ್ಭನ ಏನಂತ ಕರಿತೀರಿ? ಪ್ರಕೃತಿ ಭಾವ ಅಂತ ಕರಿತಾ ಬರ್ತೀವಿ, ಪ್ರಕೃತಿ ಭಾವ. ಹೌದಾ? ಉದಾಹರಣೆಗೆ ಆ ಊರು ಅಂತ ಬಂತ ಅನ್ಕೋಣ, ಆ ಊರು ಇದು ಹೆಂಗ? ಆ ಅದಿಕ್ ಊರು, ಆ ಊರು, ಆ ಅದಿಕ್ ಊರು, ಆ ಊರು. ಇಲ್ಲೇನಾಗ್ತಾ ಇದೆ, ಸ್ವರದ ಮುಂದೆ ಸ್ವರ ಬಂದ್ರು ಏನೇ ಯಾವುದೇ ರೀತಿಯ ವ್ಯತ್ಯಾಸ ಕಂಡು ಬರ್ತಾ ಇಲ್ಲ. ಹಂಗಾಗಿ ಇದನ್ನ ನಾವು ಏನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿಬೇಕು, ಪ್ರಕೃತಿ ಭಾವ. ಓಕೆ, ಹಾಗಾದ್ರೆ ಇಲ್ಲಿ ನೋಡ್ರಿ, ಇವುಗಳು ಏನಾಗಿರ್ತದ ಸ್ನೇಹಿತರೆ? ನಿನ್ನೆ ರಾತ್ರಿ ನಾವು ಪಲ್ಲವರ ಕುರಿತಾಗಿ, ಪಲ್ಲವ ರಾಜಮನೆತನದ ಕುರಿತಾಗಿ ಮುಖ್ಯವಾಗಿ HSTR, GPSTR ಮತ್ತು GPSTR related ಆಗಿ ಕ್ವಶನ್ಸ್ ನೋಡಿದ್ವಿ. ಯಾರು ನೋಡ್ಕೊಂಡಿಲ್ಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಸುಮಾರು ಜನ ಏಕ್ ಕೊಡಕತ್ತೀರಿ ಸಕರ್ಮಕ ಕ್ರಿಯಾಧಾತು ಅಂತ ಹೇಳಿ. ನಾನು ನಿಮ್ಗೆ ಹೇಳಿದ್ದೆ, ಆಯ್ಕೆಗಳಲ್ಲಿ ಏನಾದ್ರೂ ಸಕರ್ಮಕ ಅಕರ್ಮಕ ಕೊಟ್ಟಾನ ಅಂತಂದ್ರ ಏನ್ ಕ್ವಶನ್ ಕೊಟ್ಟಿರ್ತಾನ ಅದಕ್ಕ ಏನನ್ನು ಅಂತ ಪ್ರಶ್ನೆ ಹಾಕ್ರಿ ನೀವು. ಏನನ್ನು, ಏನನ್ನ ತಿದ್ದು, ತಪ್ಪನ್ನ ತಿದ್ದು, ಏನನ್ನ ದಾಟು, ಊರನ್ನ ದಾಟು. ಸೊ ಹೀಗೆ ಬರ್ತಾ ಇದ್ರೆ ಕರ್ಮಪದವನ್ನ ಬಯಸ್ತಾ ಇದ್ದಾವ, ಇವುಗಳಿಗೆ ನಾವು ಸಕರ್ಮಕ ಕ್ರಿಯಾಧಾತು, ಸಕರ್ಮಕ ಕ್ರಿಯಾಪದ ಅಂತ ಕರೀರಿ. ಮಲಗು ಅಂತ ಬಂತ ಅನ್ಕೋಣ, ಮಲಗು, ಹುಟ್ಟು ಅಂತ ಬಂದ್ಕೊಳ್ರಿ. ಮಲಗು, ಏನನ್ನ ಮಲಗು, ಉತ್ತರ ದೊರೆಯಂಗಿಲ್ಲ, ಅಕರ್ಮಕ ಕ್ರಿಯಾಧಾತು. ಮಗು ಮಲಗಿತು, ಮುಗಿತಲ್ಲಿಗೆ, ಕರ್ಮಪದ ಬೇಕಾಗಿಲ್ಲ. ಯಾವ ಧಾತು ಕರ್ಮಪದವನ್ನ ಬಯಸೋದಿಲ್ಲೋ ಅದೇ ಅಕರ್ಮಕ. ಏನನ್ನ ಹುಟ್ಟು, ಮಗು ಹುಟ್ಟಿತು, ಬರ್ತಾ ಇಲ್ಲ ಕರ್ಮಪದ, ಬಯಕೆ ಉಂಟಾಗ್ತಿಲ್ಲ, ಬಳಸ್ತಾ ಇಲ್ಲ, ಬಯಸ್ತಾ ಇಲ್ಲ, ಹೀಗ್ ಬಂದ್ರೆ ಅಕರ್ಮಕ ಅಂತ ಹೇಳ್ತಾ ಬನ್ರಿ. ಹೀಗೆ ಆ ಧಾತುಗಳಲ್ಲಿ ಅಕರ್ಮಕ ಸಕರ್ಮಕ ಅಂತ ನಾವು ಎರಡು ವಿಧಗಳನ್ನು ಕೂಡ ಕಾಣ್ತಾ ಬರ್ತೇವೆ. ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ. Today's Kannada, today's history, today's psychology ಮಾಡ್ರಿ. ಒಳ್ಳೆ ಪಾಯಿಂಟ್ ಸಂಜನಾ ಅವರೇ. ಇದ್ರ ಬದ್ಲಿ ಹಿಂಗ್ ಮಾಡಿದ್ರೆ ಹೆಂಗಿರ್ತತಿ? ಹೆಂಗಪ್ಪ, 8:15ಕ್ಕ ಹಿಸ್ಟ್ರಿ, ಸೈಕಾಲಜಿ, ಈ ಕ್ಲಾಸಸ್ಗಳನ್ನು ಮಾಡಿರಂಗಿರ್ತೈತಿ ನೈಟ್ ಒಂದು half an hour, 8:15 to 8:45. ಇಲ್ಲಿ ಆ್ಯಸ್ ಯೂಸಲ್ ಕನ್ನಡ. ಇದು ಓಕೆನಾ? ಬೆಳಗ್ಗೆ ನಾವು ನಂಗೂ ಕಷ್ಟ ಆಗತ್ತದ, ಆಗೋದು. ಇದು ನಡೀತೈತೇನ್ರಿ? ಆಳು ಉಳ್ದವ್ರಿಗೆ ಬೆಟರ, can do that. ಸರಿ ನೋಡಿ, ಆಳು ಅಂತ ಬಂದ್ರೆ ಸ್ತ್ರೀ ನಪುಂಸಕಲಿಂಗ, ಪುಲ್ಲಿಂಗ ನಪುಂಸಕಲಿಂಗ, ಪುನ್ ನಪುಂಸಕಲಿಂಗ ಅಂತ ಐತಿ. 7 15ಕ್ಕೆ ಆಗಂಗಿಲ್ಲ, ನಂಗೆ ಬೇರೆ ಕ್ಲಾಸ್ ಇರ್ತೈತಿ. ಸೊ ಇಲ್ಲಿ ಆಳು ಅಂತ ಬಂದ್ರ ನಪುಂಸಕಲಿಂಗ, ಕೇವಲ ನಪುಂಸಕಲಿಂಗ, ಆಪ್ಷನ್ ಸಿ. ಒಂದ್ ನಿಮಿಷ, ಆಳು ಕೇವಲ ನಪುಂಸಕಲಿಂಗ ಹಾಕ್ರಿ, ಪುನ್ ನಪುಂಸಕಲಿಂಗ ಆಗಂಗಿಲ್ಲ, ಅದು ಕೇವಲ ನಪುಂಸಕಲಿಂಗ. ಅಲ್ಲೇ ಗಂಡಾಳು ಹೆಣ್ಣಾಳು ಅಂತ ಬರ್ತತಿ, ಗೊತ್ತಾಗಂಗಿಲ್ಲ, ಅದು ಪುಂ ನಪುಂಸಕ ಆಗಂಗಿಲ್ಲ, ಕೇವಲ ನಪುಂಸಕ ಹೇಳ್ರಿ, ಇದು ತಪ್ಪು. ನೆಕ್ಸ್ಟ್ ಬಿಕ್ರಿ ಅಂತ ಇದೆ. ಬಿಕ್ರಿ ಪದದ ಸರಿಯಾದ ಸಮಾನಾರ್ಥಕ ಏನು? ಬಿಕ್ರಿ ನಾನು ಇಂಗ್ಲಿಷ್ನಲ್ಲಿ ಇರಂಗಿಲ್ಲ, ಬಟ್ ಇಂಗ್ಲಿಷ್ ವರ್ಡ್ ಹಾಕೋಕ್ ಪ್ರಯತ್ನ ಪಡ್ತೇನೆ. Psychology purely Kannada. Okay, even psychology class ಕೂಡ ನಿಮ್ಮ Ramesh Academy ಆ್ಯಪ್ ಒಳಗೈತಿ. ಚಾಪ್ಟರ್ ವೈಸ್ ಟೆಸ್ಟ್ಗಳು ಕೂಡ ಇದಾವೆ. ಹಿಸ್ಟ್ರಿ ಅಂತೂ ಪೂರ್ತಿ ಏನು 6 to 12th class ನೋಡ್ತಾ ಬರ್ತಾ ಇದ್ವಿ. ಹಿಸ್ಟ್ರಿ ಎವ್ರಿ ಡೇ ಇರ್ತೈತಿ, ರಾತ್ರಿ 9-10 ಗಂಟೆ ನಿಮಿಷಕ್ಕೆ. ಅದೇ ಲೇಟ್ ಆಗ್ತದ, 9:10ರಿಂದ 10:10 ಆಗತ್ತೆ ರೀ. ಎಲ್ಲಿ ಥಿಯರಿ ಕಂಪ್ಲೀಟ್ ಆಗಿ ನೋಡ್ತಾ ಬರ್ತದೆ 6ರಿಂದ 12ನೇ ತರಗತಿ ಅದು. ಇವತ್ತು ನಾವು ನೋಡಿದ್ದು ಯಾವ್ದಾಗಿತ್ತು? ಬಾದಾಮಿ ಚಾಲುಕ್ಯರು. ಸೊ ಅದ್ರ ಜೊತೆಗೆ ಏನಂದ್ರೆ ಆ ಚಾಪ್ಟರ್ ವೈಸ್ ಕ್ವಶನ್ಸ್ ಕೂಡ ನಾವು ಹಾಕಿರ್ತೀವಿ. ನಿಯರ್ಲಿ ಒಂದೊಂದು ಚಾಪ್ಟರ್ ಮೇಲೆ 30 to 50, ಕೆಲವೊಂದಷ್ಟು 90 ಕ್ವಶನ್ಸ್ನು ಅದಾವು. ಬಿಕ್ರಿ ಅಂತಂದ್ರ ಮಾರಾಟ, ಬಿಕ್ರಿ ಮಾರಾಟ ಅಂತ ಕರಿತಾ ಬರ್ತೀವಿ. ಮಾರಾಟ ವಿಕ್ರಯ ಅಂತ ಕೂಡ ಕರಿತಾ ಬರ್ತೇವೆ. ವಿಕ್ರಯ ಇಂಗ್ಲಿಷ್ ಚೆನ್ನಾಗಿತ್ತ? ಓಕೆ ರೀ. ಮಾರಾಟ ಅಥವಾ ವಿಕ್ರಯ ಅಂತ ಹೇಳ್ತಾ ಬನ್ರಿ. ಪಾದ್ರಿ ಅಂತ ಇದೆ. ಪಾದ್ರಿ ಯಾವ ಭಾಷೆ ಶಬ್ದ ರೀ? ಪಾದ್ರಿ ಪೋರ್ಚುಗೀಸ್, ಹಿಂದೂಸ್ತಾನಿ, ಅರಬಿ, ಸಂಸ್ಕೃತ ಅಂತ ಇದೆ. ಪಾದ್ರಿ ಏನಾಗ್ತದ ನೋಡ್ರಿ. ಪೋರ್ಚುಗೀಸ್ ಕೊಡಕತ್ತಿರಲ್ಲ? ಎಸ್. ಇಸ್ತ್ರಿ, ಮೇಸ್ತ್ರಿ, ಪಾದ್ರಿ, ಲಿಂಬೆ, ಬಟಾಟೆ, ಅನಾನಸ್ಸು, ತಂಬಾಕು, ಕಂದೀಲು, ಲಾಟೀನು ಇವೆಲ್ಲ ಪೋರ್ಚುಗೀಸೆ. ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೊಳ್ಳಿ. ಗುಂಪಿಗೆ ಸೇರದ ಶಬ್ದ. ಸೊ ನಾನು ನಿಮ್ಗೆ ಒಂದು ಹೇಳ್ತೇನೆ, ಯಾರು GPT HSTR PSTR preparation ಆಗ್ತಿದ್ರಿ, PSTRಗೆ ಒನ್ ಲೈನರ್ ಹೆಚ್ಚು ಕಡಿಮೆ ಓಕೆ. ಬಟ್ ಯಾರು GPSTR ಮತ್ತು HSTR preparation ಮಾಡ್ತಾ ಇದ್ರಿ, ಒನ್ ಲೈನರ್ ಜೊತೆ ಜೊತೆಗೆ ಹೇಳಿಕೆಗಳ ರೂಪದ ಕ್ವಶನ್ಸು ಓದ್ಕೊಡ್ರಿ. Why? Because ಈಗಿನ ಮುಂದೆ ಬರುವಂಥದ್ದು ಮನೆ TT ಆತಲ್ಲ ಹಂಗೆ ಇರೋದು ಕಡಿಮೆ. ಯಾಕಂದ್ರೆ TT ಅದೇನೋ ಮಾಡಿದ್ರು, it's qualifying test ಆಗಿತ್ತು. ಬಟ್ CET ಏನಾಗತ್ತ ಅಷ್ಟು ಸರಳವಾಗಿರಕ್ಕಾಗಂಗಿಲ್ಲ, because competition ಬಹಳ ಐತಿ ಆ ಲೆಕ್ಕದೊಳಗೆ. ಸೊ ಗುಂಪಿಗೆ ಸೇರಿದ ಶಬ್ದ ಬಾನು, ಅರಸು, ಕಲ್ಲು, ಉರುಸು ಅಂತ ಇದೆ. ಉರುಸು ತೆಗೆದಾಕ್ರಿ, ಯಾಕಂದ್ರೆ ಬಾನು, ಅರಸು, ಕಲ್ಲು ಕನ್ನಡ ಶಬ್ದಗಳು, ಉರುಸು ಅರಬ್ಬಿ ಭಾಷೆ ಶಬ್ದ ಇದು. ಇದೇನಾಗಿರ್ತದಲ್ಲ ಅರಬ್ಬಿ ಭಾಷೆ ಶಬ್ದ ಇದು ಉರುಸು. ಹೌದಾ? ಉರುಸು ಅರಬ್ಬಿ ಭಾಷೆ ಶಬ್ದ. ಇನ್ನು ನೆಕ್ಸ್ಟ್ ಅವನಂತೆ. ಅವನಂತೆ ಏನಾಗ್ತದ? ಅವರಂತೆ, ಅವನಂತೆ, ಇವನಂತೆ, ನನ್ನಂತೆ, ನಿಮ್ಮಂತೆ, ಅವಳಂತೆ, ಇವನಂತೆ, ಅಂತೆ, ಹೊರಗೆ, ಮಟ್ಟಿಗೆ, ಗೋಸ್ಕರ, ಓಲ್, ಓಲು, ಸಲುವಾಗಿ, ಹಾಗೆ, ಇಂಥ, ಹೊಸುಗ, ಈ ಥರ ಎಲ್ಲ ಬಂತು ಅಂತಂದ್ರೆ ಇದನ್ನ ತದಿತ ಅಂತ ಅವ್ಯಯ ಅಂತ ಕರೀರಿ. ಆಪ್ಷನ್ ಡಿ. ಎಲ್ಲ ಪ್ರತ್ಯಯಗಳು ಬರ್ತಾವ. ಇದಕ್ಕೆ ನೀವು ನಾಮ ಪ್ರಕೃತಿ ಹಚ್ಕೊಡ್ರಿ. ಅವನಂತೆ, ಊರವರೆಗೆ, ಅವನ ಮಟ್ಟಿಗೆ, ಅವನಿಗೋಸ್ಕರ, ಅವನೋಲ್, ಅವನ ಓಲು, ಅವನ ಸಲುವಾಗಿ, ಅವನಿಗಾಗಿ, ಅವನಿಗಿಂತ, ಅವನಿಗೋಸ್ಕರ. ಓಕೆ, ಹಿಂಗೆಲ್ಲ ಹೆಸರು ಹಾಕೋಬಹುದು. ರಾಮನಿಗೋಸ್ಕರ, ರಾಮನಂತೆ, ಊರಿನಂತೆ, ನಿನ್ನಂತೆ, ನನ್ನಂತೆ. ಭರ್ತೃ ಪದದ ತದ್ಭವ ರೂಪವೇನ್ರಿ? ಭರ್ತೃ, ಭರ್ತೃ, ಭರ್ತಾರ. ನೋಡ್ರಿ, ನಾನು ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ರೂಕಾರದಿಂದ ಕೊನೆಗೊಳ್ಳುವಂತಹ ತತ್ಸಮ ತದ್ಭವಗಳು ತದ್ಭವಕ್ಕೆ ಬರುವಾಗ ಅ, ಅರ, ಆರ, ಏಕಾರ ಪಡ್ಕೊಂತಾವ್. ಉದಾಹರಣೆ ಹೇಳ್ಬೇಕಂದ್ರೆ ಮಾತೃ, ಮಾತೃ ಬಂದ್ರೆ ಮಾತೆ ಅಂತ ಆಯ್ತು, ಏಕಾರ ಬಂತ. ಪಿತೃ, ಪಿತೃ ಅಂತ ಬಂದ್ರೆ ಪಿತರ, ಪಿತರ, ಪಿತ ಅಂತ ಬರ್ತತಿ, ಪಿತರ ಅರ ಬಂತು, ಅ ಬಂತ. ಕರ್ತೃ, ಕರ್ತೃ ಬಂದ್ರ ಕರ್ತಾರ ಅಂತ ಆಯ್ತು, ಆರ ಬಂತ. ಧಾತೃ, ದಾತಾರ, ಸವಿತೃ, ಸವಿತಾರ, ಇವೆಲ್ಲ ಬರ್ತಾವ್ರಿ. ನೆನ್ಪಿಟ್ಟುಕೊಳ್ಳಿ ಸ್ನೇಹಿತರೆ. ಇದನ್ನ ನೋಡ್ರಿ, ವರ್ಣಸ್ವರ ತದ್ಭವ ರೂಪ ಏನಾಗುತ್ತೆ ಸ್ನೇಹಿತರೆ? ವರ್ಣಸ್ವರ ತದ್ಭವ ರೂಪ ಡಿ ಆಗತ್ತಾ? ವರ್ಣದ ತದ್ಭವ ರೂಪ ಬಣ್ಣ, ಸ್ವರ ತದ್ಭವ ರೂಪ ಸರ. ಈಗ ಹೇಳ್ರಿ ಹಂಗಾರ, ಈಗೇನ್ರಿ ಏನಾಗತ್ತ?
ವರ್ಣ, ಬಣ್ಣ, ಸ್ವರ, ಸರ, ಆಪ್ಷನ್ ಎ. ಆಪ್ಷನ್ ಎ ಹೇಳ್ತಾ ಬನ್ರಿ. ಇನ್ ಇದನ್ನ ನೋಡ್ರಿ, ಶಾಶ್ವತ ತದ್ಭವ ರೂಪವೇನಾಗುತ್ತದೆ? ಶಾಶ್ವತ, ಶಾಶ್ವತ ಏನಾಗ್ತದ? ಶಾಶ್ವತ ಕೊಡಕತ್ತೀರಿ, ಶಾಶ್ವತ ಅಲ್ಲ ಶಾಸತ, ಆಪ್ಷನ್ ಡಿ. ಸುಮಾರು ಉತ್ತರ ಸಿ ಕೊಡಕತ್ತೀರಿ ನೋಡ್ರಿ. ಈ ತತ್ಸಮ ತದ್ಭವಗಳು ಏನಾಗ್ತಾವ, ನಿಯಮಕ್ಕೆ ಅನ್ವಸರಿಸಿದ್ರು ಕೂಡ ಎಲ್ಲೋ ಕೆಲವೊಂದು ನಿಯಮ ಬಿಟ್ಟು ಬರ್ತಿರ್ತಾವ. ಓಕೆ, ಈ ಕ್ವಶನ್ ಗಮನಿಸ್ಕೊಡ್ರಿ, ಇಂಪಾರ್ಟೆಂಟ್. ದ್ರಾವಿಡ ಭಾಷೆಯು ಡ್ಯಾಶ್ ಭಾಷಾ ವರ್ಗಕ್ಕೆ ಸೇರಿದ ಭಾಷೆಯಾಗಿದೆ. ಹಂಗಾರ ದ್ರಾವಿಡ ಭಾಷೆ ಈ ಕೆಳಗಿನ ಯಾವ ಭಾಷಾ ವರ್ಗಕ್ಕೆ ಸೇರಿದ? ವೆರಿ ಗುಡ್ ರೀ, ಬಿ ಕೊಡಕತ್ತೀರಿ. ದ್ರಾವಿಡ ಭಾಷೆ ಅಂಟು ಭಾಷಾ ವರ್ಗಕ್ಕೆ ಸೇರದ. ಬಾಳ ಜಿಗಟ್ ಜಿಗಟಾಗಿರ್ತದಲ್ಲ, ಅಂಟು ಭಾಷಾ ವರ್ಗ ಅಂದ್ರೆ ಜಿಗಟ್ ಜಿಗಟಾಗಿರ್ತತಿ ಅಂತ ಅರ್ಥ, ಹೌದೇನ್ರಿ? ಅಲ್ಲ, ಅದ್ರ ಅರ್ಥ ಏನ? ಪ್ರಕೃತಿ ಮತ್ತು ಪ್ರತ್ಯಯವನ್ನ ಒಳಗೊಂಡ ಭಾಷಾ ವರ್ಗ. ಪ್ರಕೃತಿ ಮತ್ತು ಪ್ರತ್ಯಯ, ಪ್ರಕೃತಿ ಮತ್ತು ಪ್ರತ್ಯಯವನ್ನು ಒಳಗೊಂಡಿರುವಂತಹ ಭಾಷಾ ವರ್ಗವನ್ನ ನಾವು ಅಂಟು ಭಾಷಾ ವರ್ಗ ಅಂತ ಕರಿತಾ ಬರ್ತೇವೆ. ಉದಾಹರಣೆಗೆ ಹೆಂಗ್ರಿಪ್ಪ, ಈಗ ರಾಮನನ್ನು ಗಮನಿಸ್ಕೋಣ. ರಾಮ ಪ್ರಕೃತಿ, ನಾಮ ಪ್ರಕೃತಿ, ಅನ್ನು ಪ್ರತ್ಯಯ, ವಿಭಕ್ತಿ ಪ್ರತ್ಯಯ. ಸೊ ಹೀಗೆ ಪ್ರಕೃತಿ ಪ್ರತ್ಯಯನ್ನು ಒಳಗೊಂಡಿರುವಂತಹ ಭಾಷಾ ವರ್ಗ ಅಂಟು ಭಾಷಾ ವರ್ಗ ದ್ರಾವಿಡ ಭಾಷೆ. ನಮ್ಮ ಕನ್ನಡ ಭಾಷೆ ಕೂಡ ದ್ರಾವಿಡ ಭಾಷೆನೆ. ಹಾಗಾದ್ರೆ ಕನ್ನಡ ಭಾಷೆ ಉತ್ತರ ದ್ರಾವಿಡ, ದಕ್ಷಿಣ ದ್ರಾವಿಡ, ಯಾವ ದ್ರಾವಿಡ? ಇದು ಕೂಡ ಕ್ವಶನ್ ಆಗ್ಯದ. ಕನ್ನಡ ಭಾಷೆಯು ಡ್ಯಾಶ್ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುತ್ತದೆ. ನಮ್ಮ ಕನ್ನಡ ಭಾಷೆ ಯಾವ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುತ್ತದೆ? ದಕ್ಷಿಣ ದ್ರಾವಿಡ, ದಕ್ಷಿಣ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರ್ತದ, ಗೊತ್ತಿರ್ಲಿ. ಹಾಗಾದ್ರೆ ಮೊಟ್ಟ ಮೊದಲ ಬಾರಿಗೆ ದ್ರಾವಿಡ ಭಾಷೆಗಳ ಅಧ್ಯಯನಕ್ಕೆ ತಳಹದಿ ಹಾಕಿದಂತಹ ಭಾಷಾ ವಿಜ್ಞಾನಿ ಯಾರು? Francis White Ellis. Francis White Ellis ಅನ್ನಂತವ್ರು ಮೊಟ್ಟ ಮೊದಲ ಬಾರಿಗೆ ದ್ರಾವಿಡ ಭಾಷೆಗಳ ಅಧ್ಯಯನಕ್ಕೆ ತಳಹದಿ ಹಾಕಿದಂತ ಮೊದಲಿಗರಾಗಿರ್ತಾರೆ. ಹಾಗಾದ್ರೆ ಇದು ನಿಮ್ಮ TET, GPT, HSTR, PSTRಗೂ ಹೆಲ್ಪ್ಫುಲ್ ಆಗಬಹುದಾಗಿರುವಂತಹ ಪ್ರಶ್ನೆ ಕೇಳಬಹುದು. ಆತ್ಮವಿರುವ ಅಥವಾ ಮನಸ್ಸಿರುವ ಯಾವುದೇ ಪ್ರಾಣಿಗಳ ಅನುಭವಗಳ ಅಭಿವ್ಯಕ್ತಿಯ ಭಾಷೆ ಅಂತಕ್ಕಂಥ ಮಾತನ್ನು ಹೇಳಿದವರು ಯಾರು? ಉತ್ತರ ನೋಡ್ರಿ.
ಓಕೆ, ಸೊ ಇದನ್ನ ಏನಂತ ಹೇಳ್ರಿ? ಐಸ್ಲರ್ ಅಂತ ಹೇಳ್ರಿ. ಐಸ್ಲರ್ ಆಗಿರ್ತಾನೆ, ಆಪ್ಷನ್ ಸಿ. ಸೊ ಇದನ್ನ ನೋಡ್ರಿ ಏನಾಗುತ್ತ, ವೃತ್ಯಾನುಪ್ರಾಸವು ಈ ಕೆಳಗಿನ ಯಾವ ಅಲಂಕಾರದಲ್ಲಿ ಬರುವಂತ ಪ್ರಕಾರವಾಗಿದೆ? ವೃತ್ಯಾನುಪ್ರಾಸ ನೋಡ್ರಿ, ವೃತ್ಯಾನುಪ್ರಾಸ ನೋಡಿ, ಶಬ್ದಾಲಂಕಾರ ಅಂತ ಹೇಳ್ತೀವಿ. Very good. ಇಲ್ಲಿ ಒಂದು ಪಾಯಿಂಟ್ ನೀವು ಗಮನಿಸ್ಕೊಳ್ಬೇಕು ಸ್ನೇಹಿತರೆ, ಏನ್ರಿಪ್ಪ ಅಂತಂದ್ರೆ ಲಾಸ್ಟ್ ಟೈಮ್ ಹೇಳಿದ್ದೆ ಅನ್ಕೊಂತೀನಿ, ಅಲಂಕಾರಗಳು. ಅಲಂಕಾರ ಅಲಂಕಾರ ಅಂತ ಬಂದಾಗ ಅಲಂಕಾರಗಳಲ್ಲಿ ಮುಖ್ಯವಾಗಿ ಎಷ್ಟು ವಿಧ ಕೇಳಿದ್ರೆ ಎರಡು ವಿಧ. ಅಲಂಕಾರಗಳಲ್ಲಿ ಶಬ್ದ ಅಲಂಕಾರ, ಇನ್ನೊಂದು ಅರ್ಥ ಅಲಂಕಾರ. ಎರಡು ವಿಧಗಳು. ಶಬ್ದಾಲಂಕಾರ ಅಂತ ಬಂದಾಗ ಏನಾಗಿರ್ತೈತಿ ನೆನ್ಪಿಟ್ಕೊಡ್ರಿ, ಶಬ್ದಾಲಂಕಾರದಲ್ಲಿ ಏನಾಗಿರ್ತೈತಿ? ಅನುಪ್ರಾಸ ಅಲಂಕಾರ, ಯಮಕ ಅಲಂಕಾರ, ಚಿತ್ರಕವಿತ್ವಕ ಅಲಂಕಾರ. ಓಕೆ, ಈ ರೀತಿ ಕಂಡುಬರ್ತವೆ. ಅರ್ಥ ಅಲಂಕಾರದಲ್ಲಿ ಅಂತ ಬಂದ್ರೆ ಒಂದನೇದು ಉಪಮಾ ಅಲಂಕಾರ, ಎರಡನೇದಾಗಿ ರೂಪಕ ಅಲಂಕಾರ, ಮೂರನೇದಾಗಿ ದೃಷ್ಟಾಂತ ಅಲಂಕಾರ, ನಾಲ್ಕನೇದಾಗಿ ಶ್ಲೇಷ ಅಲಂಕಾರ, ಐದನೇದಾಗಿ ದೀಪಕ ಅಲಂಕಾರ, ಆರನೇದಾಗಿ ಅರ್ಥಾಂತರನ್ಯಾಸ ಅಲಂಕಾರ, ಓಕೆ, ಏಳನೇದಾಗಿ ಶ್ಲೇಷ ಅಲಂಕಾರ, ಶ್ಲೇಷಾಂಕಲ ಅಲಂಕಾರ ಆಯ್ತಲ್ರಿ, ಉತ್ಪ್ರೇಕ್ಷ ಅಲಂಕಾರ, ಉತ್ಪ್ರೇಕ್ಷೆ, ಉತ್ಪ್ರೇಕ್ಷ ಅಲಂಕಾರ. ಎಂಟನೇದು ಯಾವ್ದ್ರಿ? ಉಪಮಾ, ರೂಪಕ, ದೃಷ್ಟಾಂತ, ಶ್ಲೇಷ, ದೀಪಕ, ಅರ್ಥಾಂತರನ್ಯಾಸ, ಉತ್ಪ್ರೇಕ್ಷೆ. ಮತ್ತೊಂದು ಯಾವ್ದು? ಮತ್ತೊಂದು ಯಾವ್ದು ಉಳಿತೇನ ಹೇಳ್ರಿ ನೋಡೋಣ. ಏಳೇ ಅಲ್ಲ, ಏಳು ವಿಧಗಳನ್ನ ನೋಡ್ತಾ ಬರ್ತೇವೆ. ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ. ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ, ಇದು ಎಂತದಾಗ್ತದ ನೋಡ್ರಿ, ಎಂತದಾಗ್ತದ? ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ, ಪಪಕಾರ ಒಂದಕ್ಷರ ಪುನರಾವರ್ತನೆ, ವೃತ್ತಾನುಪ್ರಾಸ, ವೃತ್ಯಾನುಪ್ರಾಸ.
ಸಂಜನಾ ಅವರೇ ತಲೆ ಕೆಡಿಸ್ಕೋಬೇಡ್ರಿ, ಮುಂದೆ ಬಂದಾಗ ನೋಡೋಣ ಅಂತ. ನೀವು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ರಿ ಎಕ್ಸಾಮ್ಗೆ ಅಷ್ಟೇ. ಅವರು ಒಳ್ಳೆಯವರೇ ಅಲ್ಲವೇ? ಅವರು ಒಳ್ಳೆಯವರೇ ಅಲ್ಲವೇ? ಸೊ ಇದು ಲಾಸ್ಟ್ ಕ್ವಶನ್ ರೀ. ಅವರು ಒಳ್ಳೆಯವರೇ ಅಲ್ಲವೇ? ಅಲ್ಲವೇ ತಾನೇ ಅಂತ ಬಂದ್ರ ಏನಾಗ್ತದ? ಅನುಗತ ವಾಕ್ಯ, ಅನುಗತ ಪ್ರಶ್ನೆ ಅಂತ ಹೇಳ್ರಿ. ಯಾಕಂದ್ರ ಗೊತ್ತಿರುವಂತ ವಿಚಾರವನ್ನ ಏನಪ್ಪಾ ಅಂದ್ರ ಖಚಿತ ಪಡ್ಕೊಳ್ಳಕ್ಕೆ ಕೇಳುವಂತದೇ ಅನುಗತ. ಸತ್ಯ ವಿಷಯಕ ಅಂತಂದ್ರ ಹೌದು ಇಲ್ಲ ಎನ್ನುವಂತ ಉತ್ತರಗಳನ್ನು ಪಡಿತೈತಿ. ಹೌದು ಇಲ್ಲ, ನೀವು ಬೆಂಗಳೂರಿಗರೇ, ಹೌದು ಅಥವಾ ಇಲ್ಲ ಎನ್ನುವಂಥದ್ದು. ಪ್ರಶ್ನೆಗಳಲ್ಲಿ ಆಕಾರ ಏಕಾರದಿಂದ ಕೊನೆಗೊಳ್ತಾ ಬರ್ತೈತಿ. ವೈಷಯಿಕ ವಾಕ್ಯ ಅಂದ್ರೆ ಇರು ಧಾತುಗಳನ್ನು ಹೊಂದಿರ್ತೈತಿ. ಮೇಜಿನ ಮೇಲೆ ಡಬ್ಬೆ ಇದೆ, ಮೇಜಿನ ಮೇಲೆ ಪುಸ್ತಕವಿದೆ, ಈ ತರ. ವೈಕಲ್ಪಿತ ಅಂದ್ರೆ ಗೊಂದಲದಿಂದ ಕೂಡಿರ್ತೈತಿ, ಗೊಂದಲ. ನಾಲ್ಕು ತಂತಿ ಕೃತಿ ಬರೆದಂತವ್ರು ಕುವೆಂಪು ಅವರು, ದರಾ ಬೇಂದ್ರೆಯವರು, ಹೀಗೆ ರೀತಿ. ಸೊ ಹೀಗ್ ಬಂದ್ರೆ ಅದನ್ನ ವೈಕಲ್ಪಿತ ಅನ್ರಿ. ಇದ್ರ ಕುರಿತಾಗಿ ಇನ್ನಷ್ಟು ಹೆಚ್ಚು ವಿಚಾರಗಳನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. Thank you ಸ್ನೇಹಿತರೆ, ರಾತ್ರಿ ಆದ್ರೂ ಕೂಡ ಎಲ್ಲ ತರಗತಿಗೆ ಜಾಯ್ನ್ ಆಗಿ ಕೇಳಿದ್ದಕ್ಕೆ. Unacademy ತರಾನೇ ಏನಪ್ಪಾ ಅಂದ್ರೆ Ramesh Academy ಒಳಗೂ ಸಾಕಷ್ಟು ವಿಚಾರಗಳು, ಕ್ಲಾಸಸ್ಗಳು ನಡೀತಾ ಇದಾವ. ಪ್ರಮುಖವಾಗಿ ಎಲ್ಲ ಟೀಚಿಂಗ್ ಕ್ಯಾಟಗರಿ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಆಗಿ ಬ್ಯಾಚ್ ಕೋರ್ಸ್ಗಳಿದಾವೆ. ಶಿಕ್ಷಕ ಮಂಥನ ಪರೀಕ್ಷಾ ಸರಣಿ ಎವ್ರಿ ವೀಕ್ ನಿಮ್ಗೆ ಟೆಸ್ಟ್ ಇರುತ್ತೆ, ಅದು ಕೂಡ ನೋಡ್ಕೋಬಹುದು. PSTR batch course ಕೂಡ ಐತಿ, ಹೊಸ ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಜಾಯ್ನ್ ಆಗುವಂಥವ್ರು ಇಲ್ಲಿ ಕೆಳಗಡೆ ಇರುವಂಥ ನಂಬರ್ನ ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ಳಿ. Thank you ಎಲ್ರಿಗೂ, ಧನ್ಯವಾದ, ಶುಭರಾತ್ರಿ.